ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಗಾಡಿ, ಅದು ಹದಿಮೂರು ಮಾಡೋ ಗಾಡಿ ಚಾಲೆಂಜಿಂಗ್ ಪ್ರೈಸ್ ಅಲ್ಲಿ ಕೊಡ್ತಾ ಇರೋದು ಒಂದು ಲಕ್ಷ ತೊಂಬತ್ತೈದು ಸಾವಿರ. ಸೊ ಬ್ರಿಸ್ಟೋನ್ ಹಾಕಿದ್ರೆ ಒಳ್ಳೆ ಲೆದರ್ ಇಂಟೀರಿಯರ್ಸ್ ಇದೆ. ಸೊ ಪ್ರೈಸ್ ಬಂದ್ಬಿಟ್ಟು ಬರೀ ಎರಡು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ಏಳು ಲಕ್ಷ ಎಂಬತ್ತೈದು ಸಾವಿರ ಹೇಳ್ತಾ ಇದೀನಿ. ನಿಮ್ಮ ಚಾನಲ್ ಇಂದ ಬರೋರಿಗೆ ಏಳು ಎಪ್ಪತ್ತೈದಕ್ಕೆ ಗಾಡಿ ಕೊಡೋಕೆ ರೆಡಿ ಇದೀವಿ. ಎಪ್ಪತ್ತೈದು ಸಾವಿರ down payment.
Family vehicle.
Sir Innova Crysta ಇದು ಬಂದ್ಬಿಟ್ಟು two thousand twenty one model, ಎರಡು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಆದ್ರೆ ಆಲ್ಟೋ ಪ್ರೈಸ್ ಅಲ್ಲಿ ಸ್ಕಾರ್ಪಿಯೋ ಕೊಡ್ತಾ ಇದೀವಿ. ಐವತ್ತು ಸಾವಿರ ಕೊಟ್ಟರು ಸಾಕು, ಆರಾಮಾಗಿ ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀವಿ ಸರ್.
ಓಕೆ, ಐವತ್ತು ಸಾವಿರ ಡೌನ್. ಹ್ಞೂ
ಬರೀ ಎಂಬತ್ತು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ. ಮಾರುತಿ ನಂಜುಂಡೇಶ್ವರ ಕಾರ್ಸಲ್ಲಿ ಬರೋಣ ಸರ್. ನೋಡಿ ಸರ್, ಸ್ವಿಫ್ಟ್ ಇದೆ, ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು, ಸಿಂಗಲ್ ಓನರು, ಐದು.
ಸರ್ ಹೇಳಿ ಸರ್.
ಸರ್ ಮೊದಲನೇದಾಗಿ ನಾವ್ ಹೇಳ್ಬೇಕಂದ್ರೆ ಸ್ಕಾರ್ಪಿಯೋ ಸರ್, ಇದು ಟೂ ತೌಸಂಡ್ ಫೈವ್ ಮಾಡಲು, A C, power steering, power window with talking version ಕೂಡ ಬರುತ್ತೆ.
okay. ಹ್ಞೂ ಹ್ಞೂ
ಆಫ್ಟರ್ ಮಾರ್ಕೆಟ್ ಅಲಾಯ್ ವೀಲ್ ಹಾಕಿದ್ದಾರೆ, ಬ್ರಾಂಡ್ ನ್ಯೂ ಟೈರ್ ಹಾಕಿದ್ದಾರೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ, ಒಳ್ಳೆ ಲೆದರ್ ಸೀಟ್ ಇದೆ, ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಐದು ವರ್ಷ ಎಫ್ ಸಿ, ಒಂದು ವರ್ಷ ಇನ್ಸೂರೆನ್ಸ್ ಮಾಡ್ಕೊಡ್ತೀವಿ. ಬರೀ ಎರಡು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಆದ್ರೆ ಆಲ್ಟೋ ಪ್ರೈಸ್ ಅಲ್ಲಿ ಸ್ಕಾರ್ಪಿಯೋ ಕೊಡ್ತಾ ಇದೀವಿ ಸರ್.
ಆಲ್ಟೋ ಪ್ರೆಸರ್ ಸ್ಕಾರ್ಪಿಯೋ ಎರಡು ಇಪ್ಪತ್ತೈದಕ್ಕೆ.
ಸ್ಕಾರ್ಪಿಯೋ ಕೊಡ್ತಾ ಇದೀವಿ. ಹೌದು ಸರ್, ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ತೀವಿ
ಓಕೆ, ಅದು ಕೂಡ Bangalore registered, K zero four registered vehicle. Next Maruti ಸುಜುಕಿಯ Baleno.
sir. ಇದು ಬಂದು ಬಲನೋ ಟೂ ತೌಸಂಡ್ ಏಯ್ಟೀನ್ ಮಾಡಲ್ ಗಾಡಿ ಇದಾಗಿರುತ್ತೆ.
ಹಾಂ,
ಆಲ್ಫಾ ಆಲ್ಫಾ ಅಂದ್ರೆ A C, power steering, power window, fully top end, back wiper, defogger, fog lamp, air bag, ಆಮೇಲೆ ಬಟನ್ ಸ್ಟಾರ್ಟ್ ಎಲ್ಲ ಬರುವಂತ ಗಾಡಿ.
ಓಕೆ.
ಗಾಡಿ ಕೂಡ ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ
ಸೊ ಇದನ್ನ ಬಂದು ಬರೀ ಐದು ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತಾ ಇದ್ದೀನಿ. ನಿಮ್ಮ ಚಾನಲ್ ಇಂದ ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಬಂದವ್ರಿಗೆ ಐದು ಲಕ್ಷ ಎಂಬತ್ತು ಸಾವಿರ ಗಾಡಿ ಕೊಡ್ತೀನಿ. ಬರೀ ಎಪ್ಪತ್ತೆಂಟು ಸಾವಿರ ಓಡಿದೆ, petrol with automatic Alpha sir.
Okay, ಅದು ಕೂಡ ಆಟೋಮೆಟಿಕ್ ವೆಹಿಕಲ್.
ಹೌದು ಸರ್.
ಓಕೆ, ನೆಕ್ಸ್ಟ್ ಸರ್ ನಮ್ಮ ಟಾಟಾ.
ಸರ್ ಟಾಟಾ ನೆಕ್ಸಾನು ಇದು ಬಂದ್ಬಿಟ್ಟು ಟೂ ತೌಸಂಡ್ ಏಯ್ಟೀನ್ ಮಾಡಲು.
Okay
So two thousand eighteen ಮಾಡಲು ಇದು ಬಂದ್ಬಿಟ್ಟು top end R X Z plus, dual colour ಇದೆ, ಸಿಲ್ವರ್ ವಿತ್ ಬ್ಲೂ ಇದೆ combination colour.
Okay
So brand new tyre ಹಾಕಿದ್ದಾರೆ, ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಸೊ ಡೀಸೆಲ್ ವೇರಿಯಂಟು, ಆರಾಮಾಗಿ ಇಪ್ಪತ್ತು ಇಪ್ಪತ್ತೆರಡು ಮೈಲೇಜ್ ಕೂಡ ಬರುತ್ತೆ. ಸಿಂಗಲ್ ಓನರ್ ಗಾಡಿ ಇದಾಗಿರುತ್ತೆ.
ಹ್ಞೂ
ಸೊ ಇದು ಮಾರ್ಕೆಟಿಂಗ್ ಪ್ರೈಸ್ ಏಳು ಲಕ್ಷ ತೊಂಬತ್ತೈದು ಸಾವಿರ ನಾನು ಹಾಕಿದ್ದೀನಿ. ಬರೀ ಎಪ್ಪತ್ತೆಂಟು ಸಾವಿರ ಓಡಿರೋ ಗಾಡಿ, ಕೊಡೋ ಪ್ರೈಸು ಬರೀ ಏಳುವರೆ ಲಕ್ಷ ಗಾಡಿ ಕೊಡ್ತೀನಿ. ಐವತ್ತು ಸಾವಿರ ಕೊಟ್ಟರು ಸಾಕು, ಆರಾಮಾಗಿ ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀವಿ ಸರ್.
ಓಕೆ, ಐವತ್ತು ಸಾವಿರ ಡೌನ್ ಪೇಮೆಂಟಲ್ಲಿ. ಅದು ಕೂಡ ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹೌದು ಸರ್, ಹೌದು sir.
Eco Sports sir.
Sir Eco Sports ಬಂದ್ಬಿಟ್ಟು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು, A C, power steering, power window, air bag ಎಲ್ಲ ಬರುವಂತ ಗಾಡಿ.
ಹ್ಞೂ
ಆಫ್ಟರ್ ಮಾರ್ಕೆಟ್ ಒಳ್ಳೆ ಫ್ಯಾನ್ಸಿ ಎಲ್ಲ ವೀಲ್ ಹಾಕಿದ್ದಾರೆ, ಒಳ್ಳೆ ಲೆದರ್ ಇಂಟೀರಿಯರ್ಸ್ ಇದೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ, ರಿವರ್ಸ್ ಕ್ಯಾಮ್ರಾ ಇದೆ.
ಓಕೆ. ಹ್ಞೂ
ಗಾಡಿ ಬಂದು ಬರೇ ಎಪ್ಪತ್ತೆರಡು ಸಾವಿರ ಓಡಿರುವಂತ ಗಾಡಿ.
ಹ್ಞೂ
ಎಕ್ಸ್ಟ್ರಾ ಅಂದ್ರೆ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ, ಬ್ರಾಂಡ್ ನ್ಯೂ ಟೈರ್ ಕೂಡ ಹಾಕಿದ್ದಾರೆ. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು ಬರೇ ಐದು ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತಾ ಇದೀನಿ ವೀಕ್ಷಕರೇ. ಐದು ಎಂಬತ್ತಕ್ಕೆ ಗಾಡಿ ಕೊಡ್ತೀನಿ. ಎಂಬತ್ತು ಸಾವಿರ ಡೌನ್ ಪೇಮೆಂಟ್ ತಗೊಂಬನ್ನಿ ಸಾಕು. ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು ಇಕೋ ಸ್ಪೋರ್ಟ್ಸ್, ಇಪ್ಪತ್ತೆರಡರಿಂದ ಇಪ್ಪತ್ಮೂರು ಮೈಲೇಜ್ ಬರುವಂತ ಡೀಸೆಲ್ ವೆಹಿಕಲ್ ತಗೊಂಡು ಹೋಗ್ಬೋದು.
ಓಕೆ, ಅದು ಕೂಡ ಡೀಸೆಲ್ ವೇರಿಯಂಟು.
ಹೌದು sir.
Okay, next sir family vehicle.
Sir Innova Crysta ಇದು ಬಂದ್ಬಿಟ್ಟು two thousand twenty one model sir. Twenty one ಮಾಡಲು, A C, power steering, power window ಎಲ್ಲ, air bag, A to Z ಎಲ್ಲ ಬರುವಂತ ಗಾಡಿ. ಬೆಂಗಳೂರು ರಿಜಿಸ್ಟ್ರೇಷನ್, ಅದರಲ್ಲೂ ಫ್ಯಾನ್ಸಿ ನಂಬರ್ ಇದೆ, ಫೈವ್ ಜೀರೋ ಒನ್ ಫೈವ್ ಗಾಡಿ ನಂಬರ್ ನೋಡ್ತಾ ಇರ್ಬೋದು. ಸೊ ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಇಪ್ಪತ್ತೊಂದು ಮಾಡಲು, ಎಪ್ಪತ್ತೇಳು ಸಾವಿರ ಓಡಿರುವಂತ ಗಾಡಿ, ಬರೀ ಹತ್ತೊಂಬತ್ತು ಲಕ್ಷ ಐವತ್ತು ಸಾವಿರ ಅಂದ್ರೆ ನೈನ್ಟೀನ್ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ಗಾಡಿ ಕೊಡ್ತಾ ಇದ್ದೀನಿ. ಬರೀ ಎರಡೂವರೆ ಲಕ್ಷ ಡೌನ್ ಪೇಮೆಂಟ್ ತಗೊಂಬರ್ಲಿ ಸಾಕು, ಆರಾಮಾಗಿ ಹದಿನೇಳು ಲಕ್ಷವರೆಗೂ ಲೋನೇ ಮಾಡ್ಕೊಡ್ತೀನಿ sir.
Okay, two and half lakhs down ಪೇಮೆಂಟಲ್ಲಿ Innova Crysta.
Okay, next sir, ಎಮಾಕ್ engine ಜೊತೆ ಇರುವಂಥ ಗಾಡಿ.
ಸರ್, ಯಾರು ಮಹೇಂದ್ರ T U V three hundred ನೋಡ್ತಾ ಇದ್ರೆ, ಅದರಲ್ಲೂ T ten plus fully top end ವೀಕ್ಷಕರೇ.
ಹ್ಞೂ ಹ್ಞೂ
ಸೊ ಎರಡ್ ಸಾವಿರದ ಹದಿನೆಂಟನೇ ಮಾಡಲ್ ಗಾಡಿ. ಸೊ ಈ ಗಾಡಿನ ಬಂದು ಏಳು ಲಕ್ಷ ಎಂಬತ್ತೈದು ಸಾವಿರ ಹೇಳ್ತಾ ಇದ್ದೀನಿ. ನಿಮ್ಮ ಚಾನಲಿಂದ ಬರೋರಿಗೆ ಏಳು ಎಪ್ಪತ್ತೈದಕ್ಕೆ ಗಾಡಿ ಕೊಡೋಕೆ ರೆಡಿ ಇದೀವಿ. ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ತೊಗೊಂಬರ್ಲಿ, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, ಎಪ್ಪತ್ತೈದು ಸಾವಿರ, ಸೆವೆಂಟಿ ಫೈವ್ ತೌಸಂಡ್ ಡೌನ್ ಪೇಮೆಂಟಲ್ಲಿ.
ಹೌದು ಸರ್.
ನೆಕ್ಸ್ಟ್ ಸರ್.
ಸೊ ಅದೇ ರೀತಿ Baleno two thousand sixteen model, second owner ಗಾಡಿ, ಬರೀ ಎಪ್ಪತ್ತೆಂಟು ಸಾವಿರ ಗಾಡಿ ಓಡಿದೆ ಸರ್ ಇದು.
ಹ್ಞೂ ಓಕೆ.
ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ, ಬ್ರಾಂಡ್ ನ್ಯೂ ಟೈರ್ ಹಾಕಿದ್ದಾರೆ.
ಹ್ಞೂ
ಬರೀ ಐದು ಲಕ್ಷ ಎಂಬತ್ತು ಸಾವಿರ ಗಾಡಿ ಕೊಡಕ್ಕೆ ರೆಡಿ ಇದೀನಿ. ಎಂಬತ್ತು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ಗಾಡಿ ತಗೊಂಡೋಗಿ.
Okay, next sir, Kwid.
Sir, Renault Kwid, ಒಳ್ಳೆ combination colour, combination alloy wheel ಎಲ್ಲ ಮಾಡಿದ್ದಾರೆ. ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಟೂ ತೌಸಂಡ್ ಏಯ್ಟೀನ್ ಮಾಡಲ್ ಗಾಡಿ ಇದು.
ಹ್ಞೂ ಹ್ಞೂ
ಸೊ ಬರೀ ಎರಡು ಲಕ್ಷ ಎಂಬತ್ತೈದು ಸಾವಿರ ಗಾಡಿ ಕೊಡ್ತಾ ಇದ್ದೀನಿ. ಬರೀ ಮೂವತ್ತು ಸಾವಿರ, ಮೂವತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ.
okay
ಇಲ್ಲ ಡೌನ್ ಪೇಮೆಂಟ್ ಇಲ್ವಾ, ಜೀರೋ ಡೌನ್ ಪೇಮೆಂಟ್ ಅಲ್ಲಿ ಕೂಡ ಕೊಡಕ್ಕೆ ರೆಡಿ ಇದ್ದೀನಿ sir.
okay but zero down payment ಮತ್ತು ಲೋ ಡೌನ್ ಪೇಮೆಂಟ್ ಏನಿರುತ್ತೆ ನಿಮ್ಮ ಒಂದು ಕ್ರೆಡಿಟ್ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗಿರುತ್ತೆ ಸರ್. ಲೋನ್ ಆಲ್ ಓವರ್ ಕರ್ನಾಟಕನಾ?
ಸರ್, ಕರ್ನಾಟಕದ ಕಡೆ ಮನೆ ಆಗಿದ್ರು ನಾವು ಲೋನ್ ತಲುಪಿಸ್ತೀವಿ ಸರ್.
ಓಕೆ, ಏನೇನು ಬೇಕಾಗುತ್ತೆ ಸರ್ ಡಾಕ್ಯುಮೆಂಟ್ಸ್ ಅದು?
ಹೌದು ಸರ್. ಸರ್, ಆಧಾರು, ಪಾನು, ಒಂದು six months bank statement.
ಹ್ಞೂ ಹ್ಞೂ
So salaried ಆಗಿದ್ರೆ ನನಗೆ ಇಷ್ಟೇ ಸಾಕಾಗುತ್ತೆ. ಸ್ಯಾಲ್ರಿಡ್ ಅಲ್ಲ, ನಾನು ಬಿಸ್ನೆಸ್ ಮ್ಯಾನ್ ಅಂತ ಹೇಳಿದ್ರೆ, ಇಲ್ಲ ರೈತರು ಅಂತ ಹೇಳಿದ್ರೆ, ರೈತರು ಆ ಜಮೀನಿನ ಪಾಣಿ ಬೇಕಾಗುತ್ತೆ, ಒಂದು ಎರಡು ಎಕರೆ ಮೇಲೆ ಪಾಣಿ ಇದ್ರೆ. ಸೊ ಮನೆದೊಂದು ಲೈಟ್ ಬಿಲ್ ಬೇಕಾಗುತ್ತೆ ಸರ್. ಇಷ್ಟಿದ್ರೆ ಸಾಕು, ನಾನು ಮಾಡ್ಕೊಡ್ತೀನಿ ಸರ್.
ಓಕೆ ಓಕೆ, ಎಲ್ಲಿ ಬರುತ್ತೆ ಸರ್ Address?
ಸರ್, ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಬೆಂಗಳೂರಲ್ಲಿ Nagarabhavi ಸರ್ಕಲ್ ಇಂದ towards Moodlupalya main road, Maruti Nagar bus stop ಬಂದ್ರೆ ಸಾಕು, ನಂಜುಂಡೇಶ್ವರ ಕಾಲನಿ ಸಿಕ್ಬಿಡುತ್ತೆ.
ಎಷ್ಟಿದೆ ಸರ್ ಕಾರ್ ಇವತ್ತು?
ಸರ್, ನಮ್ಮಲ್ಲಿ ಐವತ್ತರಿಂದ ಒಂದು ಅರವತ್ತು ಕಾರ್, ಒಂದು ನಲವತ್ತೈದರಿಂದ ಐವತ್ತು ಕಾರ್ ಮೇಲಿದೆ ಸರ್.
ಯಾವ ಮಾಡಲಿಂದ ಲೋನ್ ಸಿಗುತ್ತೆ ಸರ್ ನಿಮ್ಮ ಹತ್ರ?
ಸರ್, ನಮಗೆ ಅಬೌಟ್ ಟ್ವೆಲ್ ಅಂದ್ರೆ ಹನ್ನೆರಡು ಮಾಡಲಿಂದ ಯಾವುದೇ ವೆಹಿಕಲ್ ತಗೊಳ್ಳಿ, ಆಲ್ ಓವರ್ ಕರ್ನಾಟಕದ ಕರ್ನಾಟಕದ ಕಡೆ ಮನೆ ಆಗಿದ್ರು ಕೂಡ ಲೋನ್ ತಲುಪಿಸ್ತೀವಿ.
ಪ್ರೈಸ್ ಇವತ್ತು ಹೆಂಗಿರುತ್ತೆ ಸರ್? ದಸರಾ ಬೇರೆ ಬರ್ತದೆ.
ಸರ್, ಪ್ರೈಸ್ ಯಾವತ್ತು ನಿಮ್ಗೆ ಗೊತ್ತಲ್ಲ ಸರ್, ಪ್ರೈಸ್ ಕಡಿಮೆ ಪ್ರೈಸ್ ಅಲ್ಲಿ ಒಳ್ಳೆ ಗಾಡಿ ಕೊಡೋ ಪ್ರಯತ್ನ ಮಾಡ್ತಾ ಇರೋದೇ ನಂಜುಂಡೇಶ್ವರ ಕಾರ್ ಲಿಂಕ್ ಸರ್.
ಓಕೆ, ಸರಿ ಸರ್. ನೆಕ್ಸ್ಟ್ ಸರ್, ಹಾಗಾದ್ರೆ ಯಾವ್ದು ತೋರ್ಸೋಣ ಹಾಗಾದ್ರೆ ಹೇಳಿ ಸರ್.
ಸರ್, ಅದೇ ರೀತಿ ಇನೋವಾ ಕ್ರಿಸ್ಟಾ, ಇದು ಬಂದ್ಬಿಟ್ಟು ಟೂ ತೌಸಂಡ್ ನೈನ್ಟೀನ್ ಮಾಡಲ್ಲು.
ಹ್ಞೂ
So Z variant, two point eight Z ಇದು, fully top end model with automatic. So ಎಲ್ಲ ಬೆಂಗಳೂರೆಲ್ಲ ಮಾಡ್ಕೊಡೋದು. ಇಪ್ಪತ್ತ ಒಂದೂವರೆ ಲಕ್ಷಕ್ಕೆ ಫೈನಲ್ ಕೊಡ್ತೀನಿ. ಬರೀ ಅರವತ್ತೆರಡು ಸಾವಿರ ಗಾಡಿ ಓಡಿದೆ. ಒಂದು ಮೂರು ಲಕ್ಷ, ಮೂರುವರೆ ಲಕ್ಷ ಡೌನ್ ಪೇಮೆಂಟ್ ತೊಗೊಂಬರ್ಲಿ, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀನಿ sir.
Okay, Swift diesel.
Sir, ಇದು ಬಂದು ಟೂ ತೌಸಂಡ್ ಏಯ್ಟ್ ಮಾಡಲ್ಲು ಗಾಡಿ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. ಗಾಡಿ ಕೂಡ ಚೆನ್ನಾಗಿದೆ, ಎಲ್ಲ ಬ್ರಾಂಡ್ ನ್ಯೂ ಟೈರ್ ಹಾಕಿದ್ದಾರೆ.
ಹ್ಞೂ ಹ್ಞೂ
ಸೊ ಬ್ರಿಸ್ಟೋನ್ ಹಾಕಿದ್ದಾರೆ, ಒಳ್ಳೆ ಲೆದರ್ ಇಂಟೀರಿಯರ್ಸ್ ಇದೆ. ಸೊ ಪ್ರೈಸ್ ಬಂದ್ಬಿಟ್ಟು ಬರೀ ಎರಡು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ಈ ಗಾಡಿ ಕೊಡ್ತಾ ಇದೀವಿ sir.
Okay, two lakh seventy five ತೌಸಂಡ್ಗೆ,
Two lakh seventy five ತೌಸಂಡ್ಗೆ diesel variant ಗಾಡಿ ಕೊಡ್ತಾ ಇದ್ದೀವಿ.
ಅಂದರೆ ಕಡಿಮೆ ಬಜೆಟಲ್ಲಿ ಸ್ವಿಫ್ಟು ಡೀಸೆಲ್ ಬೇಕು ಅನ್ನೋರಿಗೆ.
ಹೌದು sir.
Okay, next sir.
So ಅದೇ ರೀತಿ ಯಾರಾದರೂ ಇಟಿಯೋಸ್ ನೋಡ್ತಾ ಇದ್ರೆ, ಟೂ ತೌಸಂಡ್ ಟ್ವೆಲ್ ಮಾಡಲ್ ಗಾಡಿ, ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ.
ಹ್ಞೂ
ಬರೀ ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಗಾಡಿ ಕೊಡ್ತೀನಿ ಸರ್.
ಓಕೆ, ಹಾಂ ಹಾಂ ಪೆಟ್ರೋಲ್ ಡೀಸೆಲ್ಲ ಸರ್ ಅದು? ಪೆಟ್ರೋಲ್ ಡೀಸೆಲ್ಲ ಸರ್ ಅದು?
Sir, diesel variant, diesel variant G D.
ಹ್ಞೂ
So dickey space ಎಲ್ಲ ಚೆನ್ನಾಗಿರುತ್ತೆ, ಗಾಡಿ ಕೂಡ ತುಂಬಾ ಚೆನ್ನಾಗಿರುತ್ತೆ, ಟೊಯೋಟಾ ಗಾಡಿ sir.
Okay, next sir.
So ಅದೇ ರೀತಿ ಫೋರ್ಡು ಯಾರಾದರೂ ಫೀಗೋ ನೋಡ್ತಾ ಇದ್ರೆ ಒಳ್ಳೆ ಗಾಡಿ ಅಂತ ಹೇಳ್ಬೋದು. Two thousand thirteen model, after market screen system ಹಾಕಿದ್ದಾರೆ, ಬ್ರಾಂಡ್ ನ್ಯೂ ಟೈರ್ ಹಾಕಿದ್ದಾರೆ, ಒಳ್ಳೆ ಲೆದರ್ ಇಂಟೀರಿಯರ್ಸ್ ಇದೆ.
ಓಕೆ,
ಗಾಡಿ ಕೂಡ ಇಪ್ಪತ್ತೆರಡರಿಂದ ಇಪ್ಪತ್ತೈದು ಮೈಲೇಜ್ ಬರುವಂತ ಗಾಡಿ. ಎರಡ್ ಸಾವಿರದ ಹದಿಮೂರು ಮಾಡಲು ಗಾಡಿ, ಚಾಲೆಂಜಿಂಗ್ ಪ್ರೈಸ್ ಅಲ್ಲಿ ಕೊಡ್ತಾ ಇರೋದು ಒಂದು ಲಕ್ಷ ತೊಂಬತ್ತೈದು ಸಾವಿರ ಗಾಡಿ ಕೊಡ್ತಾ ಇದೀವಿ.
ಒಂದು ಲಕ್ಷ ತೊಂಬತ್ತೈದು ಸಾವಿರಕ್ಕೆ.
ಬರೇ ಒಂದು ಲಕ್ಷ ತೊಂಬತ್ತೈದು ಸಾವಿರಕ್ಕೆ ಆಯುಧ ಪೂಜೆ ಆಫರ್ ಅಂತ ನಾನು ಅನ್ಕೊಳ್ಳಿ, ನಂಜುಂಡೇಶ್ವರ ಕಾರ್ಸ್ ಆಫರ್ ಅಂತ ನಾನು ಅನ್ಕೊಳ್ಳಿ, ಬರೀ ಒಂದು ತೊಂಬತ್ತೈದು ಗಾಡಿ ಕೊಡ್ತೀನಿ.
Okay, X U V sir?
Sir, X U V ಬಂದು two thousand twelve model, W eight, second owner. ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಡಬ್ಲ್ಯೂ ಏಟ್ ಆಗಿರೋದ್ರೆ ಎಂಟು air bag, A C, power steering, power window ಎಲ್ಲ ಬರ್ತದೆ. ಆಫ್ಟರ್ ಮಾರ್ಕೆಟ್ ಬ್ರಾಂಡ್ ಟೈರ್ ಹಾಕಿದ್ದಾರೆ. ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಸೊ ಪ್ರೈಸ್ ಅಂತ ಹೇಳಿದ್ರೆ ಬರೀ ಐದು ಲಕ್ಷ ಎಂಬತ್ತೈದು ಸಾವಿರ ಹೇಳ್ತಾ ಇದೀವಿ. ಬರೀ ಐದು ಲಕ್ಷ ಎಪ್ಪತ್ತೈದು ಸಾವಿರ ಗಾಡಿ ಕೊಡ್ತೀನಿ. ಒಂದು ಎಪ್ಪತ್ತೈದು ಸಾವಿರ, ಎಂಬತ್ತು ಸಾವಿರ ಏನೋ ಡೌನ್ ಪೇಮೆಂಟ್ ಅಲ್ಲಿ ಆರಾಮಾಗಿ ಲೋನ್ ಮಾಡ್ಕೊಡ್ತೀನಿ.
Okay sir, next sir?
Sir, ಅದೇ ರೀತಿ I ten, two thousand twelve model ಗಾಡಿ ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ.
ಹ್ಞೂ okay
ಅದರಲ್ಲೂ sports variant, A C, power steering, power window ಎಲ್ಲ ಬರ್ತದೆ.
ಹ್ಞೂ
ಸಿಂಗಲ್ ಏರ್ ಬ್ಯಾಗ್ ಕೂಡ ಬರುತ್ತೆ. ಆಮೇಲೆ ಇಂಟೀರಿಯರ್ ಅಲ್ಲಿ ನಿಮಗೆ ಇನ್ಬಿಲ್ಟ್ ಸಿಸ್ಟಮ್ ಕೂಡ ಕೊಡ್ತಾರೆ. ಗಾಡಿಲಿ ಒಳ್ಳೆ ಲೆದರ್ ಸೀಟ್ ಹಾಕಿದ್ದಾರೆ. ಬರೀ ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಗಾಡಿ ಕೊಡ್ತಾ ಇದೀನಿ. ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ತಗೊಂಡೋಗ್ಲಿ sir.
Okay sir. So next sir, ಡಸ್ಟರಾ?
So ಅದೇ ರೀತಿ ಯಾರಾದರೂ ಡಸ್ಟರ್ ನೋಡ್ತಾ ಇದ್ರೆ, ಅದರಲ್ಲೂ one ten P S, two thousand sixteen model, R X Z ಅಂದ್ರೆ ಫುಲ್ಲಿ ಟಾಪ್ ಎಂಡ್ ವೆಹಿಕಲ್.
ಹ್ಞೂ
ಬರೀ ಐದು ಲಕ್ಷ ತೊಂಬತ್ತೈದು ಸಾವಿರ ಗಾಡಿ ಕೊಡ್ತೀನಿ ಸರ್. ಬರೀ ಎಪ್ಪತ್ತೆರಡು ಸಾವಿರ ಓಡಿದೆ, ಡೀಸೆಲ್ ವೇರಿಯಂಟು.
ಹ್ಞೂ
ಸೊ ತೊಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ತಂದ್ರೆ ಸಾಕು, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀನಿ sir.
Okay, next sir, WagonR?
so ಅದೇ ರೀತಿ ಯಾರಾದರೂ ವ್ಯಾಗನರ್ ನೋಡ್ತಾ ಇದ್ರೆ, ಟೂ ತೌಸಂಡ್ ಫೋರ್ಟೀನ್ ಮಾಡಲ್ ಗಾಡಿ ಇದಂತೂ.
ಹ್ಞೂ
So A C, power steering, power window ಎಲ್ಲ ಬರುವಂತ ಗಾಡಿ. ಬರೀ ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಗಾಡಿ ಕೊಡಕ್ಕೆ ರೆಡಿ ಇದೀನಿ. ಇಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ತರಲಿ.
ಹ್ಞೂ ಹ್ಞೂ
ಪ್ರೊಫೈಲ್ ಚೆನ್ನಾಗಿದ್ರೆ ಜೀರೋ ಡೌನ್ ಪೇಮೆಂಟ್ ಕೂಡ ಲಭ್ಯ ಇದೆ.
Okay sir, next sir?
ಅದೇ ರೀತಿ ಯಾರಾದರೂ brezza ನೋಡ್ತಾ ಇದ್ರೆ, ಟೂ ತೌಸಂಡ್ ಏಯ್ಟೀನ್ ಮಾಡಲು, ಸಿಲ್ವರು, ಒಳ್ಳೆ ಲೆದರ್ ಸೀಟ್ ಹಾಕಿದ್ದಾರೆ. ಇದರಲ್ಲೂ ಕೂಡ A C, power steering, power window, dual air bag, back wiper, defogger, fog lamp, after market alloy wheel ಹಾಕಿದ್ದಾರೆ. ಆಫ್ಟರ್ ಮಾರ್ಕೆಟ್ ಟಚ್ ಸ್ಕ್ರೀನ್ ಸಿಸ್ಟಮ್ ಹಾಕಿದ್ದಾರೆ. ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಬರೀ ಏಳುವರೆ ಲಕ್ಷ ಗಾಡಿ ಕೊಡ್ತೀನಿ ಸರ್. ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಳ್ಳಿ.
ಓಕೆ, ಏಳುವರೆ ಲಕ್ಷಕ್ಕೆ Brezza.
ಅದರಲ್ಲೂ diesel vehicles.
Okay sir, Santro?
So ಅದೇ ರೀತಿ ಸ್ಯಾಂಟ್ರೋ ಬಂದ್ಬಿಟ್ಟು ಟೂ ತೌಸಂಡ್ ಟೆನ್ ಮಾಡಲ್ ಗಾಡಿ ಇದು. A C, power steering, power window ಎಲ್ಲ ಬರೋಂಥ ಗಾಡಿ.
Okay
ಆಫ್ಟರ್ ಮಾರ್ಕೆಟ್ ಒಳ್ಳೆ ಲೆದರ್ ಸೀಟ್ ಹಾಕಿದ್ದಾರೆ, ಹೊಸ ಟೈರ್ ಹಾಕಿದ್ದಾರೆ. ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. Two thousand ten, second owner, ಎಪ್ಪತ್ತ ಎಂಟು ಸಾವಿರ ಜೆನ್ಯೂನ್ ಓಡಿದೆ.
ಹ್ಞೂ
ಸೊ ಇದು ಪ್ರೈಸ್ ಬಂದ್ಬಿಟ್ಟು ಒಂದು ಲಕ್ಷ ತೊಂಬತ್ತೈದು ಸಾವಿರ ಗಾಡಿ ಕೊಡ್ತೀನಿ ಸರ್.
ಓಕೆ, ಒಂದು ತೊಂಬತ್ತೈದಕ್ಕೆ. ಓಕೆ, ಪುಂಟೋ?
ಹೌದು ಸರ್. ಸರ್, ಯಾರಾದ್ರೂ ಪುಂಟೋ ನೋಡ್ತಾ ಇದ್ರೆ, ಅದರಲ್ಲೂ Emotion pack, fully top end model, A C, power steering, power window, air bag, ಕಂಪ್ನಿಯಿಂದ alloy wheel, after market screen system ಎಲ್ಲ ಇದೆ.
ಹ್ಞೂ ಹ್ಞೂ
ಸೊ ಪ್ರೈಸ್ ಬಂದ್ಬಿಟ್ಟು ಬರೀ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಗಾಡಿ ಕೊಡ್ತೀನಿ ಸರ್.
ಎರಡು ಲಕ್ಷದ ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಅಲ್ಲಿ ತಗೊಂಡೋಗ್ಲಿ.
Okay, Innova sir?
Sir, Innova ಒಂದು ಟೂ ತೌಸಂಡ್ ಟ್ವೆಲ್ ಮಾಡಲು. ಸೊ ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ.
ಹ್ಞೂ ಹ್ಞೂ
ಆರು ಲಕ್ಷ ಇಪ್ಪತ್ತೈದು ಸಾವಿರ ಗಾಡಿ ಕೊಡ್ತೀನಿ. ಒಂದು ಕಾಲು ಲಕ್ಷ ಡೌನ್ ಪೇಮೆಂಟ್ ಕೊಡ್ಲಿ, ಗಾಡಿ ತಗೊಂಡೋಗ್ಲಿ ಸರ್.
ಓಕೆ, ಸೊ ನೆಕ್ಸ್ಟ್ ಸರ್, ಯಾವ ಗಾಡಿ ತೋರಿಸೋಣ ಸರ್?
ತೋರಿಸಿ ಸರ್. ಅದೇ ರೀತಿ I twenty ಇದೆ ನೋಡಿ ಸರ್.
ಹೇಳಿ ಸರ್.
ಸ್ಪೋರ್ಟ್ಸ್ ವೇರಿಯಂಟು ಇದು ಬಂದ್ಬಿಟ್ಟು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್ ಗಾಡಿ.
ಓಕೆ
ಐದು ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತಾ ಇದ್ದೀನಿ. ನಿಮ್ಮ ಚಾನಲ್ ಇಂದ ಬಂದ್ರೆ ಐದು ಎಂಬತ್ತು ಗಾಡಿ ಕೊಡ್ತೀನಿ.
ಹ್ಞೂ
ಬರೀ ಎಂಬತ್ತು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ಗಾಡಿ ತಗೊಂಡೋಗ್ಲಿ ಸರ್.
ಓಕೆ, ಸಿಯಾಜು ಸರ್?
ಸೊ ಸಿಯಾಸ್ ಬಗ್ಗೆ ಹೇಳ್ಬೇಕಂದ್ರೆ ಟೂ ತೌಸಂಡ್ ಸೆವೆಂಟೀನ್ ಮಾಡಲ್ ಗಾಡಿ, A C, power steering, power window, Yokohama tyre ಹಾಕಿದ್ರೆ ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಏರ್ ಬ್ಯಾಗ್ ಕೂಡ ಬರುತ್ತೆ, touch screen system, reverse camera ಎಲ್ಲ ಇರುವಂತ ಗಾಡಿ. ಸೆವೆಂಟೀನ್ ಮಾಡಲ್, ಅದರಲ್ಲೂ ಬರೇ ಎಪ್ಪತ್ತೆರಡು ಸಾವಿರ ಓಡಿದೆ ಸರ್ ಇದು. ಬರೇ ಐದು ಲಕ್ಷ ಐವತ್ತು ಸಾವಿರ ಗಾಡಿ ಕೊಡ್ತೀನಿ. ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ಸಿಯಾಸ್ ತಗೊಂಡೋಗ್ಲಿ ಸರ್.
ಓಕೆ, ಒಂದು ವೇಳೆ ಮಾರುತಿ ಸುಜುಕಿಲಿ ಸೆಡನ್ ಬೇಡ ಅಂದರೆ ಸರ್?
ಸರ್ ತಗೊಳ್ಳಿ ಸರ್, ವರ್ಣ ಫ್ಲೂಡಿಕ್ ಇದೆ ತಗೊಳ್ಳಿ ಸರ್. ಅದರಲ್ಲೂ A C power steering power window, ಅದರಲ್ಲೂ ಆರ್ ಏರ್ ಬ್ಯಾಗ್ ಬರುವಂತ ಗಾಡಿ, ಎಸ್ ಎಕ್ಸ್ ಆಪ್ಷನ್ ಅಲ್ಲೂ, ಅದರಲ್ಲೂ dual tone with automatic diesel ಗಾಡಿ ಕೊಡ್ತೀನಿ.
ಹ್ಞೂ
ಬರೀ ಐದು ಲಕ್ಷ ಎಪ್ಪತ್ತೈದು ಸಾವಿರ. ಬೇಡ ಸರ್, ನಿಮ್ಮ ಚಾನಲ್ ಬಂದ್ರೆ ಐದೂವರೆ ಲಕ್ಷ ಗಾಡಿ ಕೊಡ್ತೀನಿ, ಐವತ್ತು ಸಾವಿರ down payment sir.
Okay sir, ಈಗ I twenty ತೋರಿಸ್ದಲ್ವಾ, ಹ್ಯುಂಡೈದೇ ಬೇಡ ಸರ್, ಮಾರುತಿದ್ ಬೇಕು.
ಹಾಂ ಸರ್. ಸರ್ ಬನ್ನಿ ಸರ್, ಮಾರುತಿ ನಂಜುಂಡೇಶ್ವರ ಕಾರ್ಸಲ್ಲಿ ಬರೋಣ ಸರ್. ನೋಡಿ ಸರ್, ಸ್ವಿಫ್ಟ್ ಇದೆ, ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು, ಸಿಂಗಲ್ ಓನರು, ಐದು ಇಪ್ಪತ್ತೈದು ಸರ್.
ಹ್ಞೂ
ಇಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ ಸರ್. ಅದೇ ರೀತಿ ಮಾರುತಿ ಗಾಡಿನಲ್ಲಿ ಈಕೋ ಬೇಕಾ ಸರ್?
ಓಕೆ
ಬಡವರು ಬಾದಾಮಿ ಅಂತ ಕರೆಯೋ ಗಾಡಿ, ಬರೇ ನಾಲ್ಕು ಲಕ್ಷ ನಲವತ್ತೈದು ಸಾವಿರಕ್ಕೆ, ಅದರಲ್ಲೂ ಟ್ವೆಂಟಿ ಟ್ವೆಂಟಿ ಮಾಡಲು, five seater with A C ಗಾಡಿ, ನಲವತ್ತೈದು ಸಾವಿರ, ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ತಗೊಂಡೋಗ್ಲಿ.
ಓಕೆ ಡಿಸೈರು ಸರ್
ಸೊ ಅದೇ ರೀತಿ ಡಿಸೈರ್, ಯಾರಾದ್ರೂ ಡಿಸೈರ್ ನೋಡ್ತಾ ಇದ್ರೆ ಸ್ವಿಫ್ಟ್ ಪ್ರೈಸ್ ಅಲ್ಲಿ ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಅಲ್ಲಿ ಕೊಡ್ತಾ ಇದೀವಿ ಸರ್. ಬರೀ ಐದೂವರೆ ಲಕ್ಷ ಗಾಡಿ ಕೊಡ್ತಾ ಇದೀನಿ, ಬರೀ ಐವತ್ತು ಸಾವಿರ down payment sir.
ಮಾಡಲು ಸರ್ ಇದು Dzire?
Sir two thousand sixteen ಮಾಡಲು, ಸೆಕೆಂಡ್ ಓನರು, ಎಂಬತ್ತಾರು ಸಾವಿರ ಓಡಿದೆ, petrol variant sir.
Okay Baleno?
So ಅದೇ ರೀತಿ ಬಲೆನೊ ಯಾರಾದ್ರೂ ನೋಡ್ತಾ ಇದ್ರೆ ಟೂ ತೌಸಂಡ್ ನೈನ್ಟೀನ್ ಮಾಡಲು ಗಾಡಿ, A C power steering power window ಎಲ್ಲ ಬರ್ತದೆ, back wiper defogger fog lamp ಎಲ್ಲ ಬರುವಂತ ಗಾಡಿ. ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ.
ಹ್ಞೂ
ಸೊ ಪ್ರೈಸ್ ಅಂತ ಹೇಳೋದಾದ್ರೆ ಬರೇ ಆರು ಲಕ್ಷ ಅರವತ್ತೈದು ಸಾವಿರ ನಾವು ಹೇಳ್ತಾ ಇದೀವಿ, ಆರೂವರೆ ಲಕ್ಷಕ್ಕೆ ಈ ಗಾಡಿ ಕೂಡ ರೆಡಿ ಇದೀವಿ ಸರ್.
ಓಕೆ ಸ್ವಿಫ್ಟು ಸರ್?
ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಡಲಿ, ಆರಾಮಾಗಿ ತೊಗೊಂಡೋಗ್ಲಿ.
ಹ್ಞೂ
ಸೊ ಸ್ವಿಫ್ಟ್ ಬಂದು two thousand fourteen thirteen model ಗಾಡಿ, ಬರೇ ಮೂರು ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಓಕೆ
ನಿಮ್ಮ ಚಾನಲಿಂದ ಬಂದ್ರೆ ಮೂರು ಎಂಬತ್ತಕ್ಕೆ ಗಾಡಿ ಕೊಟ್ಬಿಡ್ತೀವಿ. ಅದರಲ್ಲೂ ಆಫ್ಟರ್ ಮಾರ್ಕೆಟ್ ಅಲಾಯ್ ವೀಲ್ ಇದೆ, ಟಚ್ ಇದೆ, ರಿವರ್ಸ್ ಕ್ಯಾಮ್ರಾ ಇದೆ, ಡ್ಯೂಯಲ್ ಟೋನ್ ಕೂಡ ಆಗಿದೆ, ಗಾಡಿ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ ಸರ್.
ಹ್ಞೂ ಓಕೆ, ಅದು ಡೀಸೆಲ್ ಬೇಡ ಸರ್, ಪೆಟ್ರೋಲ್ ಬೇಕು, ಬೇರೆ ಕಲರ್ ಬೇಕು.
ಸರ್ ತಗೊಳ್ಳಿ ಸರ್, ರೆಡ್ ಬೇಕಾ ನಿಮಗೆ, ಡ್ಯೂಯಲ್ ಕಲರ್ ಬೇಕಾ, ಎಲ್ಲ ಕಲರು ಇದೆ. ಸೊ ಇದು ಬಂದು ಮೊದಲನೇದಾಗಿ ಹೇಳ್ಬೇಕಾದ್ರೆ ಟೂ ತೌಸಂಡ್ ಫಿಫ್ಟೀನ್ ಮಾಡಲು ಗಾಡಿ.
ಹ್ಞೂ
ಸೊ ಬರೀ ನಾಲ್ಕು ಲಕ್ಷ ಎಂಬತ್ತು ಸಾವಿರ ಗಾಡಿ ಕೊಡ್ತೀನಿ sir. After market alloy wheel, touch screen system, ಒಳ್ಳೆ ಲೆದರ್ ಸೀಟು, ಒಳ್ಳೆ ಪ್ರೀಮಿಯಂ ಕಲರು, ಗಾಡಿ ಕೂಡ ಚೆನ್ನಾಗಿದೆ.
ಹ್ಞೂ
ಸೊ ನಾಲ್ಕು ಎಂಬತ್ತು ಗಾಡಿ ಕೊಡೋದಲ್ಲದೆ ಎಂಬತ್ತು ಸಾವಿರ ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು, ಮಿಕ್ಕಿದೆಲ್ಲ ಲೋನ್ ಆಗುತ್ತೆ.
ಓಕೆ
ಸೊ ಅದೇ ರೀತಿ ಸರ್ ಬಲೆನೋದಲ್ಲಿ ನನಗೆ ಮ್ಯಾನ್ಯಲ್ ಬೇಡವಾ, ಆಟೋಮೆಟಿಕ್ ಬೇಕಾ, ಬನ್ನಿ ಸರ್, ಇಪ್ಪತ್ತೊಂದು ಮಾಡಲು ಗಾಡಿ ಕೊಡ್ತೀನಿ.
ಹ್ಞೂ
ಸೊ ಅದರಲ್ಲೂ fully top end, A C power steering power window air bag ಎಲ್ಲ ಬರುವಂಥ ಆಲ್ಫಾ ವೇರಿಯಂಟ್ ಗಾಡಿ. ಸೊ ಈ ವೆಹಿಕಲ್ನ ಬಂದ್ಬಿಟ್ಟು ಇಪ್ಪತ್ತೊಂದು ಮಾಡಲನ್ನ ಬರೀ ಆರು ಲಕ್ಷ ಎಪ್ಪತ್ತೈದು ಸಾವಿರ ಗಾಡಿ ಕೊಡ್ತಾ ಇದ್ದೀನಿ. ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ಗಾಡಿ ತೊಗೊಂಡೋಗ್ಲಿ sir.
Okay next sir, next ಹೇಳಿ sir, Polo.
Sir ನಿಮ್ಮ favourite sir Polo sir, two thousand sixteen fifteen model, sixteen registration, ಗಾಡಿ ಕೂಡ ತುಂಬಾ ಚೆನ್ನಾಗಿದೆ.
ಹಾಂ
ಎಲ್ಲ ಬ್ರ್ಯಾಂಡ್ ನ್ಯೂ ಟೈರ್ ಹಾಕಿದ್ರೆ, after market touch screen system ಇದೆ, ರಿವರ್ಸ್ ಕ್ಯಾಮ್ರಾ ಇದೆ. ಬರೀ ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರ ಗಾಡಿ ಕೊಡ್ತೀನಿ, ತೊಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ಗಾಡಿ ತೊಗೊಂಡೋಗ್ಲಿ ಸರ್.
ಓಕೆ ಸ್ವಿಫ್ಟು?
ಸರ್ ಸ್ವಿಫ್ಟು ಆಗಲೇ ಕೇಳಿದ್ರ ಕಲರ್ಸ್ ಅಂತ ಸರ್, ಯಾವ ಕಲರ್ ಬೇಕು ಸರ್?
ಹೌದು.
ಬ್ಲಾಕ್ ವೈಟ್ ಬೇಕಾ ನಿಮಗೆ, ರೆಡ್ ಬೇಕಾ ಸರ್? ಎರಡು ಕಲರು ಬೇಕಾ ಸರ್? ನೋಡಿ ಅದು ಇದೆ ಇದರಲ್ಲಿ. So R S variant ಆಗಿರೋದ್ರಿಂದ ಹಿಂಗೆ ಬಂದಿರೋದು ಶೋರೂಮ್ ಇಂದ.
okay
ಸೊ ಆಫ್ಟರ್ ಮಾರ್ಕೆಟ್ ಒಳ್ಳೆ ಫ್ಯಾನ್ಸಿ ಅಲಾಯ್ ವೀಲ್ ಹಾಕಿದ್ದಾರೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಹಾಕಿದ್ದಾರೆ, ರಿವರ್ಸ್ ಕ್ಯಾಮ್ರಾ ಹಾಕಿದ್ದಾರೆ, ಗಾಡಿ ಕೂಡ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. ಸೊ ಪ್ರೈಸ್ ಎಷ್ಟು ಅಂತೀರಾ? ನಾಲ್ಕು ಲಕ್ಷ ಎಂಬತ್ತು ಸಾವಿರ ಗಾಡಿ ಕೊಡ್ತೀನಿ. ಎಂಬತ್ತು ಸಾವಿರ ಇಲ್ಲ ಮೂವತ್ತು ಸಾವಿರ ಏನೋ ಡೌನ್ ಪೇಮೆಂಟ್ ತೊಗೊಂಬಲ್ಲಿ, ಪ್ರೊಫೈಲ್ ಚೆನ್ನಾಗಿದ್ರೆ ಸಾಕು, ಮಾಡ್ಕೋಬೋದು ಸರ್.
ಓಕೆ Brezza sir?
Sir Brezza ಬಂದ್ಬಿಟ್ಟು two thousand eighteen model, so single owner, ಬರೀ ಎಪ್ಪತ್ತಾರು ಸಾವಿರ ಓಡಿದೆ.
ಹ್ಞೂ ಹ್ಞೂ
ಏಳು ಲಕ್ಷ ತೊಂಬತ್ತೈದು ಸಾವಿರ ಫೈನಲ್ ಕೊಡ್ತೀನಿ. ತೊಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡಲಿ, ಮಿಕ್ಕಿದೆಲ್ಲ ಲೋನು.
ಓಕೆ ಬಲೆನೋ?
ಸರ್ ಬಲೆನೋ ಬಂದ್ಬಿಟ್ಟು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು.
ಹ್ಞೂ
ಸೊ ಇದು ಬಂದ್ಬಿಟ್ಟು ಸೆಕೆಂಡ್ ಓನರ್ ಗಾಡಿ, ಬರೀ ಐದು ಲಕ್ಷ ಎಂಬತ್ತೈದು ಸಾವಿರ ಹೇಳ್ತಾ ಇದೀನಿ. ನಿಮ್ಮ ಚಾನಲಿಂದ ಬರೋರಿಗೆ ಬರೀ ಐದು ಅರವತ್ತೈದಕ್ಕೆ ಗಾಡಿ ಕೊಡ್ತೀನಿ.
ಐದು ಲಕ್ಷದ ಅರವತ್ತೈದು ಸಾವಿರಕ್ಕೆ.
ಅರವತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಟ್ಟರೆ ಇದನ್ನು ತೊಗೊಂಡೋಗ್ಬೋದು
ಓಕೆ, ಇನೋವಾ ಸರ್?
ಸರ್. ಇನೋವಾ ಬಂದ್ಬಿಟ್ಟು ಟೂ ತೌಸಂಡ್ ಫಿಫ್ಟೀನ್ ಮಾಡಲ್ ಗಾಡಿ.
ಹ್ಞೂ ಹ್ಞೂ
ಸೊ ಕಿಲೋಮೀಟರ್ ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಓಡಿದೆ ಅಷ್ಟೇನೆ.
ಓಕೆ
ಸೊ ಇದರಲ್ಲೂ A C, power steering, power window, after market alloy wheel ಹಾಕಿದ್ದಾರೆ.
ಹ್ಞೂ
ಸೊ ಡ್ಯೂಯಲ್ ಏರ್ ಬ್ಯಾಗ್ ಇದೆ, ಎಲ್ಲ ಇರುವಂತ ಗಾಡಿ. ಸೊ ಪ್ರೈಸ್ ಅಂತ ಏನಾದ್ರು ಹೇಳೋದಾದ್ರೆ ಬರೇ ಹತ್ತು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತೇನೆ. ಹತ್ತು ಲಕ್ಷಕ್ಕೆ ಈ ಗಾಡಿ ಕೊಡಕ್ಕೆ ರೆಡಿ ಇದ್ದೀನಿ.
ಓಕೆ
ಸೊ ಲೋನ್ ಆಪ್ಷನ್ ಅಂತ ಬಂದ್ರೆ ಒಂದ್ ಲಕ್ಷ ಡೌನ್ ಪೇಮೆಂಟ್, ಮಿಕ್ಕಿದೆಲ್ಲ loan sir.
Okay, next sir, ಹಿಂದೆ ಮತ್ತೊಂದು family vehicle.
Sir next ಆನೆ ಸರ್, ಟೂ ತೌಸಂಡ್ ಫಿಫ್ಟೀನ್ ಮಾಡಲ್ಲು, ಅದರಲ್ಲೂ S ten fully top end ಮಾಡಲು, ಬರೇ ಎಂಟೂವರೆ ಲಕ್ಷಕ್ಕೆ ಗಾಡಿ ಕೊಡ್ತೀನಿ.
ಹೌದು. ಹ್ಞೂ ಓಕೆ
ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ ಸರ್, ತಗೊಂಡೋಗಿ.
ಓಕೆ, ಅದು ಕೂಡ ಸ್ಕಾರ್ಪಿಯೋ ಐವತ್ತು ಸಾವಿರ ಡೌನ್ ಪೇಮೆಂಟ್ಗೆ.
ಹೌದು ಸರ್.
Okay, next sir.
Sir ಅದೇ ರೀತಿ ಯಾರಾದರೂ Mahindra T U V three hundred ನೋಡ್ತಾ ಇದ್ರೆ, ಸೊ ಇದು ಬಂದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು, ಆಫ್ಟರ್ ಮಾರ್ಕೆಟ್ ಒಳ್ಳೆ ಫ್ಯಾನ್ಸಿ ಅಲಾಯ್ ವೀಲ್ ಹಾಕಿದ್ರೆ, ಬರೇ ಈ ಗಾಡಿನ ಆರು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾರೆ.
ಹ್ಞೂ ಓಕೆ
ಆರು ಲಕ್ಷ ಈ ಗಾಡಿ ಕೊಡಕ್ಕೆ ರೆಡಿ ಇದೀವಿ. ಒಂದ್ ಲಕ್ಷ ಡೌನ್ ಪೇಮೆಂಟ್ ಕೊಡ್ಲಿ, ಮಿಕ್ಕಿದ್ದೆಲ್ಲ ಲೋನ್ ಸರ್.
ಓಕೆ, ಒಂದು ಲಕ್ಷ ಡೌನ್ ಪೇಮೆಂಟ್ಗೆ.
ಹೌದು ಸರ್.
ಓಕೆ, ಅದು ಕೂಡ family vehicle. ಓಕೆ, ನೆಕ್ಸ್ಟ್.
ಸೊ ಅದೇ ರೀತಿ ಬಡವ್ರ ಬಾದಾಮಿ ಎರ್ಟಿಗಾ.
ಹೌದು.
ಸೊ ಏಯ್ಟ್ ಸೀಟ್ರಲ್ಲಿ ಐದ್ ಫೈವ್ ಸೀಟರ್ ತರ ಮೈಲೇಜ್ ಬರುವಂತ ಏಕೈಕ ಗಾಡಿ ಅಂತಲೇ ಹೇಳ್ಬೋದು ಮಾರುತಿನಲ್ಲಿ.
ಹ್ಞೂ ಹ್ಞೂ
ಸೊ ಇದು ಬಂದ್ಬಿಟ್ಟು A C, power steering, power window ಎಲ್ಲ ಬರ್ತದೆ. ಆಫ್ಟರ್ ಮಾರ್ಕೆಟ್ ಇದ್ರಲ್ಲೂ ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ, ರಿವರ್ಸ್ ಕ್ಯಾಮ್ರಾ ಇದೆ ವೀಕ್ಷಕರೇ. ಟೂ ತೌಸಂಡ್ ಟ್ವೆಲ್ ಮಾಡಲ್ ಇದಾಗಿರುತ್ತೆ. ಐದು ನಲವತ್ತೈದು ಗಾಡಿ ಕೊಡ್ತಾ ಇದೀನಿ. ಬರೀ ತೊಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡಿ, ಗಾಡಿ ತಗೊಂಡೋಗಿ.
ಓಕೆ, ಐದು ನಲವತ್ತೈದಕ್ಕೆ ತೊಂಬತ್ತು ಸಾವಿರ ಡೌನ್ ಪೇಮೆಂಟಲ್ಲಿ, ಅದು ಕೂಡ ಎರ್ಟಿಗಾ.
ಹೌದು ಸರ್,
ಇಕೋ ಸ್ಪೋರ್ಟ್ಸ್ ಸರ್,
ಹೌದು ಸರ್. ಅದೇ ರೀತಿ ಯಾರಾದರೂ ಇಕೋ ಸ್ಪೋರ್ಟ್ಸ್ ನೋಡ್ತಾ ಇದ್ರೆ ಟೂ ತೌಸಂಡ್ ಫೋರ್ಟೀನ್ ಮಾಡಲ್ ಗಾಡಿ, ಬರೀ ಎಪ್ಪತ್ತೆರಡು ಸಾವಿರ ಓಡಿರೋ ಗಾಡಿ, ಸ್ವಿಫ್ಟ್ ಪ್ರೈಸ್ ಅಲ್ಲಿ ಗಾಡಿ ಕೊಡ್ತಾ ಇದ್ದೀನಿ ವೀಕ್ಷಕರೇ. ಬರೀ ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ ಗಾಡಿ ಕೊಡ್ತಾ ಇದ್ದೀನಿ. ಎಪ್ಪತ್ತು ಸಾವಿರ ಡೌನ್ ಪೇಮೆಂಟ್ ಕೊಡಿ, ಗಾಡಿ ತಗೊಂಡೋಗಿ.
ಎಪ್ಪತ್ತು ಸಾವಿರ ಡೌನ್ ಪೇಮೆಂಟಲ್ಲಿ.
ಅದರಲ್ಲೂ titanium sir.
Okay, top end Eco Sports.
ಹೌದು ಹೌದು ಸರ್.